ನೀವು ಆ Kalaburagi S S L C ರಿಸಲ್ಟಲ್ಲಿ ಲಾಸ್ಟಿಂದ first ಇಲ್ಲ ಸೆಕೆಂಡು, ಪ್ರತಿ ವರ್ಷ ಹಿಂಗಾಗ್ತಿದೆ. ನೀವು ಓದಿಲ್ಲ, ನಿಮ್ಮ ಕ್ಷೇತ್ರದ ಮಕ್ಕಳು ಓದಲ್ವಲ್ಲ ಸರ್. ನಿಮ್ಮಪ್ಪ ನೀವು ಇಬ್ಬರನ್ನ ನಲವತ್ತೈದು ವರ್ಷದಿಂದ ಇದ್ದೀರಿ ಸರ್. ಏನು ಸರ್ ಮಾಡಿದ್ರಿ ನೀವು ಸಚಿವರಾಗಿ? ಇಷ್ಟು ಗುರುತರವಾದಂಥ ಎರಡೆರಡು ಖಾತೆಗಳನ್ನ ಇಟ್ಕೊಂಡು S S L C result ಬಗ್ಗೆ ಅದನ್ನು ಅದನ್ನು ಇಂಪ್ರೂವ್ ಮಾಡೋದಕ್ಕೋಸ್ಕರ ಒಂದಾರು ಮೀಟಿಂಗ್ ಕರೆದಿದ್ದೀರಾ ಸರ್? ಏನಾದರೂ ಅದರಿಂದ ಬದಲಾವಣೆ ಆಗಿದೆಯಾ? ಮತ್ತು ಏನು ಸರ್ ಮಾತಾಡ್ತೀರಿ ನೀವು? ಮೋಸ್ಟ್ ಇನ್ಫ್ಲೂಯೆನ್ಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಮಗೆ ಅರ್ಥ ಆಗುತ್ತಾ ಹೋಲಿ? ಅದು ಯಾವುದೋ ಬ್ಯಾ ಅವರು ಮ್ಯಾಗ್ಝಿನ್ ಅವರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ನೀವು ಅಲ್ಲಿ ಒಂದು ಒಂಬತ್ತನೇ ಪ್ಲೇಸ್ ಬಂದಿದೆ ಮೋಸ್ಟ್ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಂತೇಳಿ ನಮ್ಮ ಮಾದೇವಪ್ಪ ಸರ್ ಅಲ್ಲಿ ಹೋಗಿ ಬುಕ್ಕೆ ಕೊಡ್ತಾರೆ, ಆ ಭಾಳ ಖುಷಿ ಖುಷಿಯಿಂದ ತೊಳ್ತೀರಿ ಸರ್. ನಿಮ್ಮನ್ನೇ ನೋಡಿ, ಪ್ರಭಾವ ಬೀರೋದಕ್ಕೂ ಕರ್ಕಶವಾಗಿ ಶಬ್ದ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ನೀವು ಕರ್ಕಶವಾ ಕರ್ಕಶವಾದಂತಹ ಶಬ್ದವನ್ನು ಧ್ವನಿಯನ್ನು ಮಾಡ್ತಾ ಇರುವಂತಹ ವ್ಯಕ್ತಿ ಅಷ್ಟು ಬಿಟ್ಟರೆ ನೀವು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಲ್ಲ ಸರ್. ಜೊತೆಗೆ ನೀವು ಎಲ್ಲ ವಿಷಯದ ಮೊನ್ನೆ ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ ಮಾತಾಡ್ತಿದ್ರಿ. Fourteenth finance commission, fifteenth finance ಕಮಿಷನಲ್ಲಿ ಕರ್ನಾಟಕಕ್ಕೆ ಇವಾಗ ಮೂರುವರೆ ಸಾವಿರ ಕೋಟಿ ಬಂದಿದೆ, ಉತ್ತರ ಪ್ರದೇಶಕ್ಕೆ ಹದಿನೆಂಟು ಸಾವಿರ ಕೋಟಿ ಬಂದಿದೆ ಅಂತ ನೀವು ಆ ಒಬ್ಬ ಲಾಡು, ಅದಕ್ಕೆ ಆ ಒಂದು ಹಳಸೋಗಿರೋ ಲಾಡು, ಅವರಿಬ್ಬರು ಕೂತ್ಕೊಂಡು ಮಾತಾಡ್ತಾನೆ ಇರ್ತೀರಲ್ಲ. ಟ್ಯಾಕ್ಸ್ ಡೆವಲ್ಯೂಷನ್ನ ನೀವು ನಾವು ಕರ್ನಾಟಕದಿಂದಲೂ ಕೂಡ ಫೈನಾನ್ಸ್ ಏನೋ ಕಮಿಷನ್ ಇದೆ, ಅದಕ್ಕೆ ನಮ್ಮ ಕರ್ನಾಟಕ ರೆಪ್ರೆಸೆಂಟೇಟಿವ್ ಇರ್ತಾರೆ, ಕರ್ನಾಟಕದಲ್ಲಿ ಮೀಟಿಂಗ್ಗಳು ಮಾಡ್ತಾರೆ. ಆಯಿತು, ಆ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ದು ಆ ಮೀಟಿಂಗ್ ಆದಾಗ ಫಂಡನ್ನು ಯಾವ ಆಧಾರದ ಮೇಲೆ ಅಲೋಕೇಟ್ ಮಾಡಬೇಕು ಅಂತ ಹೋದಾಗ ಅದು ಪಾಪ್ಯುಲೇಷನ್ ಆಧಾರದ ಮೇಲೆ, ಬ್ಯಾಕ್ವರ್ಡ್ನೆಸ್ನ ಆಧಾರದ ಮೇಲೆ, ಅಂದರೆ ಹಿಂದುಳಿವಿಕೆ, ಇದು ಬ ಜನಸಂಖ್ಯೆ ಆಧಾರದ ಮೇಲೆ ಅಲಾಟ್ ಮಾಡ್ತೀವಿ ಅಂದಾಗ ಅಲ್ಲಿ ಧ್ವನಿ ಎತ್ತಬೇಕು ನೀವು. ಉತ್ತರ ಪ್ರದೇಶದ ಜನಸಂಖ್ಯೆ ಜಾಸ್ತಿ ಇದೆ, ಹಿಂದುಳಿವಿಕೆ ಜಾಸ್ತಿ ಇದೆ, ಈಗ ಅಭಿವೃದ್ಧಿ ಹೊಂದ್ತಾ ಇರೋದು, ಹಾಗಾಗಿ ಆ ರಾಜ್ಯಗಳಿಗೆ ಜಾಸ್ತಿ ಸಿಗುತ್ತೆ. ಇದು ಗೊತ್ತಿದ್ರೂ ಕೂಡ ಇಲ್ಲಿ ಬಂದು ಬೊಬ್ಬೆ ಹೊಡಿತೀರಿ, ಓ ಕರ್ನಾಟಕನ್ನೇ ಮಾಡ್ರು ಕರ್ನಾಟಕನೇ ಮಾಡ್ರು, ಯಾವನಿಗೂ ಗೊತ್ತಿಲ್ಲ ಅಂತ ತಿಳಿದಿದ್ದೀರಾ. ಆಮೇಲೆ ನೋಡ್ರಿ, ಮೊನ್ನೆ ಭಾರತಕ್ಕೆ ಏನು ಸಾಲ ಎಷ್ಟಾಗಿದೆ ಅಂದರೆ santhosh lad ಹೇಳ್ತಾರೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಂತ. ಕರ್ನಾಟಕದ ಎಕ್ಸ್ಟರ್ನಲ್ ಡೆಪ್ಟ್ ಈಗ ಚಾಟ್ ಜಿ ಪಿ ಟಿ ತೆಗೆದು ನೋಡಿ, seven thirty six billion dollars ಇದೆ ಭಾರತದ ಎಕ್ಸ್ಟರ್ನಲ್ ಡೆಪ್ಟು. ಭಾರತದ ಎಕ್ಸ್ಟರ್ನಲ್ ಡೆಪ್ಟನ್ನು ಅದನ್ನು ರೂಪಿ ಕನ್ವರ್ಟ್ ಮಾಡಿದ್ರೆ ಒಂದು ಅರವತ್ತೆರಡರಿಂದ ಅರವತ್ತೈದು ಸಾವಿರ ಕೋಟಿ ಆಗುತ್ತೆ. ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಎಲ್ಲಿ ಬರುತ್ತೆ ಲಾಡು? ಈ ಲಾಡು, ಪ್ರಿಯಾಂಕಾ, ಅಲ್ಲೊಬ್ಬ ಯಾರೊಬ್ಬ ಡ್ರೋನ್‌ಪ್ರದೀಪ ಅಂತ ಒಬ್ಬ ಇದ್ದಾನೆ ಅಲ್ಲಿ ಇದರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ, ಇವನು ಇಲ್ಲೊಬ್ಬ ಕೂಗ್ಮಾರಿ, ಇಲ್ಲೊಬ್ಬ ಮುಟ್ಟಾಳ ಇದ್ದಾನೆ. ಇವರೆಲ್ಲರೂ ಕೂಡ ಪ್ರತಿನಿತ್ಯನೂ ಕೂಡ ಈ ಥರ ಕರ್ಕಶವಾಗಿ ಮಾತಾಡುವಂಥ ಕೂಗುಮಾರಿಗಳು ನೀವು. ನೀವು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ಸ್ ಅಲ್ಲ. ನಿಮ್ಮನ್ನು ಆ ಕಾರಣಕ್ಕೋಸ್ಕರನೇ ನಿಮಗೆ ಈ ಥರ ಅಡ್ಡ ಹೆಸರುಗಳನ್ನ ಇಟ್ಕೊಂಡು ಕರೀತಾ ಇರೋಂಥದ್ದು. ಪ್ರಿಯಾಂಕ್ ಅವರೇ, ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡೋ ವಿಚಾರ ಬಿಟ್ಬಿಡಿ.
ನೆಹರು ಕೈಲ ಮಾಡೋಕ್ಕಾಗಿಲ್ಲ, ನೆಹರು ಮರಿಮಗಳ ಹೆಸರು ಇಟ್ಕೊಂಡಿರುವಂಥ ನಿಮ್ಮ ಕೈಲಲ್ಲಿ ಮಾಡೋಕ್ಕಾಗುತ್ತೆ? ನಿಮ್ಮ ಅಪ್ಪನೇ ಗೃಹ ಸಚಿವರಾಗಿದ್ದಾಗ ಕಂಬಾಲಪಲ್ಲಿ ಘಟನೆಯನ್ನು ತಡಿಲಿಕ್ಕಾಗಲಿಲ್ಲ, ಅವ್ರಿಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ. ನೀವೇ ಒಬ್ಬರು ಸಚಿವರಾಗಿ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂಥ ಒಂಬತ್ತು ವರ್ಷದ ಬಾಲಕಿಗೆ ನ್ಯಾಯ ಕೊಡೋಕ್ಕೆ ನಿಮ್ಮ ಕೈಲಾಗಿಲ್ಲ. ಇನ್ನು ಸುಮ್ಮನೆ ದಿನ ನಾನು ಬದುಕಿದ್ದೀನಿ ಬದುಕಿದ್ದೀನಿ ಅಂತ ತೋರ್ಸೋದಕ್ಕೆ ಈ ಥರ ಕರ್ಕಶವಾಗಿ ಮಾತಾಡ್ತಾ ಇರಬೇಡಿ. ಈಗ ಎರಡೂವರೆ ವರ್ಷ ಆಯ್ತಲ್ಲ, ಎರಡೂವರೆ ವರ್ಷದಲ್ಲಿ ನಾನೇನು ಕಡ್ದು ದಬಾಕಿದ್ದೀನಿ ಅಂತ ಹೇಳಿ ನೀವು ಒಂದು ಪ್ರೆಸ್ ಮೀಟ್ ಮಾಡಿದ್ದೀರಾ? ಗ್ರಾಮೀಣಾಭಿವೃದ್ಧಿ ಇಲಾಖೆ ಇದೆ, ಅಲ್ಲಿ ನೋಡ್ರೆ ಶಾಲೆ ಮಕ್ಕಳಿಗೆಲ್ಲರೂ ಕೂಡ ಅವ್ರ ಕೈಗೆ ಬುಟ್ಟಿ ಕೊಟ್ಬಿಟ್ಟು ಅವ್ರನ್ನ ಮ್ಯಾಂಡೇಸ್ ಅಂತ ಕ್ರಿಯೇಟ್ ಮಾಡಿ ಅವ್ರ ಹೆಸರಿನಲ್ಲಿ ದುಡ್ಡು ಹೊಡಿತಾ ಇದ್ದಾರೆ. ಒಂದು ಅಭಿವೃದ್ಧಿ ಕಾರ್ಯ ಆಗಲಿಲ್ಲ, ಅದ್ರ ಬಗ್ಗೆ ಮಾತಾಡಲಿಲ್ಲ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಎಲ್ಲಿ ಏನಾರು ಮಾಡಿದ್ರ ಸರ್ ನೀವು? ಏನು ಮಾಡಲಿಲ್ಲ ನೀವು. ಹಾಗೆ I T B ಟಿನಲ್ಲಿ ಮೊನ್ನೆ ಬ್ಲ್ಯಾಕ್ ಬಕ್ ಕಂಪನಿಯವರು ರೋಡ್ ಕಿತ್ತೋಗಿದೆ, ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕಾಗುತ್ತೆ ಅಂತ ಯೋಚನೆ ಮಾಡಿದರೆ ಡಿ ಕೆ ಶಿವಕುಮಾರ್ ಧಮಕಿ ಹಾಕ್ತಾರೆ. ನೀವು ಒಬ್ಬ I T B T ಸಚಿವರಾಗಿ ಒಂದು ಮಾತಾಡಿದ್ರ ಸರ್, ಕಂಪ್ನಿಗಳಿಗೆ ಒಳ್ಳೆ ರಸ್ತೆ ಮಾಡ್ಕೊಡ್ತೀವಿ, ದಯವಿಟ್ಟು ಮಳೆ ಜಾಸ್ತಿ ಆಗಿದೆ, ನಾವು ಬೇಗ ಟಾರ್ ಹಾಕ್ಕೊಡ್ತೀವಿ ಅಂತ ಒಂದು ಮಾತಾಡ್ಬೋದಿತ್ತು, ಅದ್ರ ಬಗ್ಗೆ ಮಾತಾಡಲಿಲ್ಲ. ಮತ್ತು ಯಾವ್ದು ಸರ್ ನಿಮ್ಮದು? ಅದು ಯಾರು ನಿಮಗೆ ನಿಮ್ಮ ಮೋಸ್ಟ್ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಂತ ನಿಮಗೆ ಕೊಟ್ಟಿರೋಂಥವ್ರು? ಯಾವ ಒಳ್ಳೆ ವಿಚಾರ ಬಗ್ಗೆ ಮಾತಾಡಲ್ಲ. ಇಲ್ಲಿವರೆಗೂ ಪ್ರಿಯಾಂಕ್ ಖರ್ಗೆ ಅವರ ಖಾತೆಯ ಬಗ್ಗೆ, ಅವ್ರು ಮಾಡಿದ ಘನ ಕಾರ್ಯದ ಬಗ್ಗೆ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ತಮ್ಮ ಸಾಧನೆಗೆ ತಾವೇ ಬೆನ್ನು ತಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಮಾಡಿರೋದು ಯಾವ್ದಾರು ನೋಡಿದ್ದೀರಾ ನೀವು? ಯಾವುದನ್ನು ಮಾಡಲಿಲ್ಲ. ಬೆಂಗಳೂರಿನ ಗುಂಡಿ ಬೆಂಗಳೂರಾಗಿದೆ ಅಂತ ಹೇಳಿ ಇಡೀ ಊರ್ ಮಂದಿ ಎಲ್ಲ ಉಗಿತಾ ಇದ್ದಾರೆ. ಬೆಂಗಳೂರಿಂದಲೇ I T sector ಹದಿನಾಲ್ಕು ಲಕ್ಷ ನಮ್ಮ I T employees ಇದ್ದಾರೆ. ಅವ್ರಿಗೆ ಏನಾದರೂ ಮಾಡಿದ್ರೆ ಸರ್, ಅವರಿಗೆ ಓಡಾಡಕ್ಕೆ ರಸ್ತೆ ಯಾರು ಕೊಡ್ಬೋದಿತ್ತಲ್ಲ ಸರ್, ಅದ್ರ ಬಗ್ಗೆ ಮಾತಾಡಲ್ಲ. ಆಮೇಲೆ ನಮ್ಮ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಮ್ಮ ಸರ್ಕಾರ ಬಜೆಟನ್ನು ಮಂಡಿಸಿದಾಗ ಕರ್ನಾಟಕದ ಬಜೆಟ್ಟು ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಸರ್ಪ್ಲಸ್ ಬಜೆಟನ್ನು ಮಂಡಿಸಿದ್ದು. ಸಿದ್ದರಾಮಯ್ಯನವ್ರು ಬಂದಾದ್ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಿಂದ ಡೆಫಿಸಿಟ್ ಬಜೆಟನ್ನು ಮಂಡಿಸ್ತಾ ಇದ್ದಾರೆ, ಕೊರತೆ ಬಜೆಟನ್ನು ಮಂಡಿಸ್ತಾ ಇದ್ದಾರೆ. ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞರು ಹದಿನಾರು ಹದಿನೇಳು ಬಜೆಟನ್ನು ಮಂಡಿಸಿರೋರು. ಮಾತಾಡಿ ಸರ್ ಅಲ್ಲಿ ಹೋಗಿ, ಬರೀ ಯಾವುದೋ ಟ್ಯಾಕ್ಸ್ ಡೆವಲ್ಯೂಷನ್ ಅಂತ ಇದು ಸುಮ್ಮನೆ ಸುಖ ಸುಮ್ಮನೆ ದಿನ ಕೂಗದು ಕೂಗದು. ಒಂದು ದಿನನಾದ್ರೂ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನೀವೆಂತೂ ಅಭಿವೃದ್ಧಿ ಬಗ್ಗೆ ನಿಮಗೆ ಚಿಂತನೆ ಇಲ್ಲ, ಬರೀ ಎಲ್ಲರಿಗೂ ನಿಮ್ಗೆ ಆಗಬೇಕು, ನಿಮ್ಮ ಜಾತಿಯವ್ರನ್ನ ಒಂದು ಮೇಲ್ಗಡೆ ಕೂರಿಸ್ಕೋಬೇಕು, ಇನ್ನು ಆನಂತರ ಇನ್ಯಾರಿಗಾರು ಒಂದು ಸ್ವಲ್ಪ ಅವ್ರಿಗೆ ಮೂಗಿಗೆ ತುಪ್ಪ ವರ್ಷ ಕೆಲಸ ಮಾಡಬೇಕು. ಇದು ಬಿಟ್ಟರೆ ಸಮಾಜವಾದಿ ಅಂತ ಬಾಯಲ್ಲಿ ಇಟ್ಕೊಂಡು ಮಜಾವಾದಿ ಥರ ಇರೋದು ಬಿಟ್ಟರೆ ನೀವೇನು ಮಾಡಲ್ಲ, ನಿಮಗೆ ವಿಷನ್ ಅನ್ನೋದೇ ಇಲ್ಲ. ಆ ಎಸ್ ಎಂ ಕೃಷ್ಣ ಅವರಂತಹ ವ್ಯಕ್ತಿನ ಕೊಟ್ಟಂಥ ಕಾಂಗ್ರೆಸ್ ಆ ಪಕ್ಷಕ್ಕೆ ಹೋದ್ರೂ ಕೂಡ ನಿಮಗೇನು ವಿಷನ್ ಅನ್ನೋದು ದೂರದೃಷ್ಟಿ ಅನ್ನೋದಿಲ್ಲ. ಅಟ್ಲೀಸ್ಟು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಿದ್ರೆ ಗುಂಡಿ ಮುಚ್ಚಕ್ಕೆಂತೂ ನಿಮ್ಮ ಕೈಲಾಗಲಿಲ್ಲ. ಈ ಪ್ರಿಯಾಂಕಾ, ಅವನು ಯಾರ ಡ್ರೋನ್ ಪ ಪ್ರದೀಪ, ಅವನು ಇನ್ನೊಬ್ಬ ಇಲ್ಲಿರುವಂಥವ್ರು ಯಾರೋ ಒಬ್ಬ ಲುಚ್ಚ ಒಬ್ಬ ಇದ್ದಾನೆ, ಒಬ್ಬ ವಕ್ತಾರ ಅವನು, ಆ ಲಾಡು ಬರೀ ಮೈನಿಂಗಲ್ಲಿ ದುಡ್ಡು ಹೊಡೆಯುವಂಥದ್ದು ಅಷ್ಟೇ. ಆ ಆರೋಗ್ಯದ ಕಿಟ್ ಕೊಡ್ತೀವಿ ಅಂತಲ್ಲಿ ಒಂಬೈನೂರ ಐವತ್ಮೂರು ರೂಪಾಯಿ ಕಿಟ್ಟನ್ನು ಎರಡು ಸಾವಿರದ ಆರುನೂರು ರೂಪಾಯಿ ತಿನ್ಕೊಂಡಿದ್ದಾನೆ ಅವನಿರ್ಬೋದು. ಈಗ ಇ ಎಸ್ ಐ ಸೊಸೈಟಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಅಲ್ಲಿಗೆ ಮೂರು ಸಾವಿರದ ಆರುನೂರು ಜನ ಸ್ಟಾಫು ಬೇಕು, ಅಲ್ಲಿ ಸಾವಿರದ ಇನ್ನೂರು ಇರುವಂಥದ್ದು. ರಿಕ್ರೂಟ್ಮೆಂಟೇ ಮಾಡೋದಲ್ಲಿ ದುಡ್ಡು ಹೊಡೆಯಕ್ಕೆ ಹೋಗ್ತಾರಂಥ ವ್ಯಕ್ತಿ. ಕನಿಷ್ಠ ಇವ್ರ ಬಾಯಾರು ಮುಚ್ಚಿಸಿ ಸರ್ ಸಿದ್ದರಾಮಯ್ಯ ಸಾಹೇಬ್ರೆ.